ನಮ್ಮ ನಿಮ್ಮಂತೆ ಜನ್ಮವನ್ನು ಪಡೆದವನು ಅಲ್ಲ, ಸ್ವಯಂ ಸಿದ್ಧ, ಅಭವ, ಭವರಹಿತ, ಹುಟ್ಟುವವನು ಅಲ್ಲ. ಅದು ಅಖಂಡ ಚೈತನ್ಯ. ಆ ಅಖಂಡ ಚೈತನ್ಯವನ್ನು ಎದುರಿಟ್ಟುಕೊಂಡು ಬೇಡುವುದಕ್ಕೂ ಬರುವುದಿಲ್ಲ, ಅಖಂಡ ಚೈತನ್ಯವನ್ನು ತಿಳಿಸುವುದಕ್ಕೂ ಬರುವುದಿಲ್ಲ. ಅದಕ್ಕಾಗಿ ಶಾಸ್ತ್ರದಲ್ಲಿ ಏನು ಅಂಗೀಕಾರ ಮಾಡಿದ್ದೇವೆ ಅಂದ್ರೆ ಮಾಯೆಯನ್ನು ಅಂಗೀಕಾರ ಮಾಡಿದ್ದೇವೆ. ಆ ಅಖಂಡ ಚೈತನ್ಯವು ಮಾಯೆಯೊಡನೆ ಕೂಡಿಕೊಂಡಾಗ ಸಗುಣ ಬ್ರಹ್ಮ ಅಂತ ಅಂಗೀಕಾರ ಮಾಡಿದ್ದೇವೆ. ಆ ಸಗುಣ ಬ್ರಹ್ಮದೊಡನೆ ನಮ್ಮ ಬೇಡಿಕೆ. ನಿರ್ಗುಣ ಬ್ರಹ್ಮದಲ್ಲಿ ಬೇಡುವುದು ಇಲ್ಲ, ಆ ನಿರ್ಗುಣ ಬ್ರಹ್ಮ ಕೊಡುವುದೂ ಇಲ್ಲ. ಮತ್ತು ಕೊಡುವುದು ಯಾವುದು ಅಥವಾ ಯಾವುದನ್ನು ಕುರಿತು ಬೇಡಿಕೊಳ್ಳಬೇಕು ಅಂದ್ರೆ ಸಗುಣ ಬ್ರಹ್ಮವನ್ನೇ ಕುರಿತು ಬೇಡಿಕೊಳ್ಳಬೇಕು. ಸಗುಣ ಬ್ರಹ್ಮ ಅವರವರ ಮತಗಳಿಗೆ ಅನುಗುಣವಾಗಿ ಅನೇಕ ನಾಮಗಳನ್ನು ಪಡೆದುಕೊಂಡದ್ದು. ಏಕಂ ಸತ್ವಿಪ್ರಾಹ ಬಹುಧಾ ವದಂತಿ ಅನ್ನುವಂತಹ ಋಗ್ವೇದದ ಒಂದು ವಾಕ್ಯ. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ. ವಿಪ್ರಾಹ ಓದಿದವರು, ಏಕಂ ಸತ್ ಒಂದೇ ಚೇತನ, ಅದನ್ನು ಅನೇಕ ವಿಧವಾಗಿ ಹೆಸರುಗಳಿಂದ ಕರೆಯುತ್ತಾರೆ. ಉದಾಹರಣೆಗೆ ಈ ಸಂಗಾನಟ್ಟಿ ಗ್ರಾಮದಲ್ಲಿ ಅಂತ ನಾವೊಂದು ಪ್ರಶ್ನೆ ಮಾಡಿದರೆ ಒಂದು 4-6 ಸಾವಿರ ಮನೆ ಇರ್ಬೋದಲ್ಲ, ಇದ್ದಷ್ಟು ಎಷ್ಟಿದಾವೋ ಮನೆ ಅಷ್ಟೇ ಇಟ್ಟುಕೊಳ್ಳೋಣ. ಆ ಮನೆಗಳು ಸ್ವಲ್ಪ ವಿಚಾರ ಮಾಡೋಣ, ನೋಡೋಣ. ಮನೆ ಈ ಪೂರ್ವದಲ್ಲಿ ಕೇಳಿದೆ ನಿಮ್ಮನ್ನು, ಮನೆ ಅಂತ ಯಾವುದಕ್ಕಂತೀರಿ? ಮನೆ ಅಂತ ಯಾವುದಕ್ಕಂತೀರಿ? ಅದೇನು ಗೋಡೆಗಳಿದಾವಲ್ಲ, ಆ ಗೋಡೆಗಳಿಗೆ ಮನೆ ಅಂತೀರಿಯೋ ಅಥವಾ ಮನೆಯ ಒಳಗೆ ಕಾಣುವ ಆ ಗೋಡೆಗಳ ಮಧ್ಯದಲ್ಲಿ ಕಾಣುವ ಬಯಲಿಗೆ ಮನೆ ಅಂತೀರಿಯೋ? ಬಯಲಿಗೆ ಮನೆ ಅನ್ಬೇಕಲ್ಲದೆ ಗೋಡೆಗಳಿಗೆ ಮನೆ ಅನ್ನಲಿಕ್ಕೆ ಬರುವುದಿಲ್ಲ. ಒಳಗೆ ಬರ್ರಿ ಅಂತೀರಲ್ಲ, ನಿಮ್ಮ ಬಾಗಿಲಿಗೆ ಬಂದವ್ರಿಗೆ ಒಳಗೆ ಬರ್ರಿ ಅಂತೀರಿ. ಒಳಗೆ ಬರ್ರಿ ಅಂದವ್ರು ಅವ್ರ ಗಾಡಿ ಮೇಲೆ ಕಾಲಿಡ್ತಾರೆ, ನಾ ಬಾಗಿಲ್ದಾಗ ಬೈಲ್ನಾಗ ಕಾಲಿಡ್ತಾರೆ. ನಮ್ಮ ಮನೆ ದೊಡ್ಡದು ಅಂತ ಬೈಲು ನೋಡಿ ಹೇಳ್ತಾರೋ ಗಾಡಿ ನೋಡಿ ಹೇಳ್ತಾರೋ? ನಮ್ಮ ಮನೆ ಚಿಕ್ಕದು ಅಂತ ಬೈಲು ನೋಡಿ ಹೇಳ್ತಾರೋ ಗಾಡಿ ನೋಡಿ ಹೇಳ್ತಾರೋ? ಅಂದ್ರೆ ಬಯಲು ನೋಡಿ ಹೇಳುತ್ತೀರಿ. ಎಲ್ಲರ ಮನೆಯಲ್ಲಿ ಇರುವ ಬಯಲು ಒಂದೇ.
ದೃಷ್ಟಾಂತ ಯಾಕೆ ಮಾಡ್ತಾ ಇದ್ದೇನೆಂದ್ರೆ, ಆ ಸಗುಣ ಬ್ರಹ್ಮಕ್ಕೆ ಭಾಳ ಹೆಸರು ಬಂದಾವಲ್ಲ, ಅದನ್ನು ತಿಳಿಸಾಕ. ಎಲ್ಲ ಮನೆಗಳಲ್ಲಿ ಇರುವ ಬಯಲು ಒಂದೇ, ಆದ್ರೆ ನಮ್ಮ ಮನೆ ಬೇರೆ, ಅವ್ರ ಮನೆ ಬೇರೆ, ಇವ್ರ ಮನೆ ಬೇರೆ. ಎಷ್ಟು ಭಾಗ ಆಯಿತು ನಿಮ್ಮ ಊರಾಗ ಎಷ್ಟು ಮನೆಗಳಿದಾವಲ್ಲ ಅಷ್ಟು ಭಾಗ ಮಾಡಿಬಿಟ್ರಿ ನೀವು. ಭಾಗ ಮಾಡಿದ್ರಿ, ಅದು ಭಾಗ ಆಗೋದಲ್ಲ, ಬಯಲು ಭಾಗ ಆಗೋದಲ್ಲ, ಆದರೂ ಮಾಡಿದ್ರಿ ವ್ಯವಹಾರಕ್ಕಾಗಿ ಅಂತ ಇಟ್ಕೊಳ್ಳೋಣ. ವ್ಯವಹಾರಕ್ಕಾಗಿ ಹೇಗೆ ನೀವು ಬಯಲನ್ನು ಭಾಗ ಮಾಡಿಕೊಂಡಿದ್ದೀರಿಯೋ ಹಾಗೆ ಶಾಸ್ತ್ರಕಾರರು ಅಖಂಡ ಚೈತನ್ಯಕ್ಕೆ ಒಂದು ಮಾಯಾ ಉಪಾಧಿಯನ್ನು ಕೂಡಿಸಿದಾಗ ಅದು ಅನೇಕ ಹೆಸರುಗಳಿಂದ ಕರೆಯಿಸಿಕೊಳ್ಳುತ್ತದೆ. ಯಾವ ಶಿವ ಅಂತಾನ, ಯಾವ ವಿಷ್ಣು ಅಂತಾನ, ಯಾವ ಬ್ರಹ್ಮ ಅಂತಾನ, ಯಾವ ದೇವಿ ಅಂತಾನ, ಯಾವ ಹನುಮಂತಪ್ಪ ಅಂತಾನ, ಹನುಮಪ್ಪ ಅಂತಾನ, ಅಂತೂ ಅನೇಕ ದೇವತೆಗಳು. ಧರಣಿಯ ಕಲ್ಲೆಲ್ಲ ದೇವತೆಗಳ ನಮಗೆ. ಒಂದಿಷ್ಟು ಕುಂಕುಮ ವಿಭೂತಿ ಹಚ್ಚಿಬಿಟ್ರೆ ಒಂದು ಗುಂಡನ ಕಲ್ಲಿಗೆ ದೇವರಾಯ್ತ ಅದು. ಧರಣಿಯ ಕಲ್ಲಿಗೆ ಶರಣೆಂದು ಪೂಜೆಯ ಮಾಡಬಾರದು ಅಂದರು ದಾಸರು. ಇರಲಿ, ಈಗ ಸದ್ಯಕ್ಕೆ ನಮಗೆ ವಿತರಣದೊಡನೆ ಬೇಕಾಗೈತಿ, ಆ ದಾರ್ಯಾಗ ಹೋಗೋನು. ಅಂತೂ ಒಂದೇ ಬಯಲು ಅನೇಕ ಆಗಿ ತೋರಿದಂತೆ ಆಗಿಲ್ಲ. ನಿಮ್ಮ ಭಾವನೆಯಲ್ಲಿ ಅನೇಕ ಮನೆಗಳು ಆದಂತೆ ಆಗಿದೆ, ಬಯಲು ಆಗಿಲ್ಲ, ಅದು ಅನೇಕ ಆಗಿಲ್ಲ. ಹಾಗೆಯೇ ಸಗುಣ ಬ್ರಹ್ಮ, ನಿಮ್ಮ ನಿಮ್ಮ ಮನೆ ದೇವರುಗಳು ಭಾಳ ಇದಾವೆ, ನಿಮ್ಮ ನಿಮ್ಮ ಮನೆ ದೇವರುಗಳು ಭಾಳ ಇದಾವೆ. ಇಲ್ಲಿ ಪರಮಾತ್ಮನ ಕುರಿತು ಅಭವ ಅಂತಾರೆ. ಮಾಯಾ ಸಬಲಿತ ಬ್ರಹ್ಮಕ್ಕೂ ಅಖಂಡ ಚೈತನ್ಯ ಸ್ವರೂಪವಾದ ಬ್ರಹ್ಮಕ್ಕೂ ಭೇದ ಇಲ್ಲ. ಅದು ಶಾಸ್ತ್ರ ಆಗ್ತದೆ. ಅದ್ರಾಗ ನಮ್ಮ ಪುರಪ್ಪ ಹೇಳಿದಾರ ಕೈವಲ್ಯ ಪದ್ಧತಿಯನ್ನೇ ಹೇಳಬೇಕು ಅಂತ. ಅದನ್ನು ಹೇಳ್ತೇನಪ್ಪ, ಕೈವಲ್ಯ ಪದ್ಧತಿಯನ್ನೇ ಹೇಳ್ತೇನೆ. ಇಲ್ಲೇನಂದರು, ಬೇಡುವೇನು ಅಭವ ನಿಮ್ಮನು ಭವ ಭವದೊಳು. ಯಾರು ಕೊಡ ಯಾರಿಲ್ಲೇ? ಪರಮಾತ್ಮನ. ಏನ ಬೇಡಿದಡೆ ಒಬ್ಬ ದಾನಿಯನು ಬೇಡುವುದು, ಹೇನ ತಿಂಬುವ ಹೀನನ ಬೇಡಿದಡೆ ತಾನೇನು ಕೊಡಬಲ್ಲ ಸರ್ವಜ್ಞ. ಇದಕ್ಕೆ ಅರ್ಥ ಏನು ಅಂದರೆ, ವರದಕ್ಷಿಣೆ ಕೇಳಬೇಡ್ರಿ ಅಂತ ಇದಕ್ಕೆ ಅರ್ಥ. ಏನ ಬೇಡಿದಡೊಬ್ಬ ದಾನಿಯನು ಬೇಡುವುದು. ಯಾರು ದಾನಿ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತು ಒರೆದು ಸೂಸುವ ಗಾಳಿ ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ಅಂದರ ಹೊಗಳುವ ಕುಂದಿಗಳನ್ನು ಏನೆಂಬೆನಯ್ಯ ರಾಮನಾಥ. ಜಗತ್ತಿಗೆ ಕೊಡವ ಒಬ್ಬನೇ ಇದ್ದಾನೆ, ಪರಮಾತ್ಮ. ಪರಮಾತ್ಮ ಒಬ್ಬನೇ ಇದ್ದ. ನಾವು ದಾನ ಮಾಡ್ರಿ ಅಂತ ಹೇಳುವ ಪ್ರಸಂಗದಲ್ಲಿ ಇವಂಗೆ ದೇವಂಗೆ ಆವುದು ಅಂತರವು ಅಂತ ವಚನ ಬಳಸ್ತೀವಿ. ಯಾಕೆ? ಸಂದರ್ಭಕ್ಕನುಸಾರವಾಗಿ ನಾವು ಬಳಸೋರು. ನಿಜವಾಗಿ ಕೊಡವ ಯಾರು ಅಂದ್ರೆ ಪರಮಾತ್ಮ. ಅದನ್ನೇ ಏನು ಬೇಡಿದಡೆ ಎನ್ನ ಒಡೆಯನ್ನೇ ಬೇಡುವೆ ಹೇಳ್ತಾರೆ ವಚನಕಾರರು. ಏನು ಬೇಡಿದಡೆ ಎನ್ನ ಒಡೆಯನ್ನೇ ಬೇಡುವೆ. ಯಾರನ್ನು ಹಾಡೋದಂದ್ರೆ ಎನ್ನ ಒಡೆಯನ್ನೇ ಹಾಡುವೆ, ಇನ್ನೊಬ್ಬರನ್ನ ಹಾಡೋದಿಲ್ಲ. ಒಡೆಯ ಅಂದರೆ ಯಾರು? ಪರಮಾತ್ಮ. ಎನ್ನ ಒಡೆಯಂಗೆ ಒಡಲ ತೋರಿಸಿ ಭಿನ್ನಯಿಸಿಕೊಳ್ಳುವೆ. ಪರಮಾತ್ಮನಲ್ಲೇ ಬೇಡಬೇಕು ಅಂತ ವಚನಕಾರರ ಅಭಿಪ್ರಾಯ. ಲೋಕದವ್ರ ಹತ್ತಿರ ಬೇಡ ಬೇಡ, ಪರಮಾತ್ಮನ ಹತ್ತಿರ ಬೇಡ. ಯಾಕ? ಅವನೇ ದಾನಿ. ಇಡೆ ನಿಮ್ಮ ದಾನ, ಬಿಡೆ ನಿಮ್ಮ ದಾನ, ಈಚೆ ಕಡೆ ತೆಗೆದು ಈಚೆ ಕಡೆ ಇಟ್ಟ ಇವ ಅಂದ್ರೆ ಅವ ದಾನಿ ಅಲ್ಲ ಅಂತ ಹೇಳೋದಿಲ್ಲ ನಾವು. ಅವ ತನ್ನ ಕರ್ತವ್ಯ ಸರಿಯಾಗಿ ಮಾಡಿದಾನ, ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ದಾನ ಮಾಡವನಿಗೆ ತಪ್ಪಿಲ್ಲ. ಆದರೆ ನಿಜವಾದ ದಾನಿ ಯಾರು ಅಂದ್ರೆ ಪರಮಾತ್ಮ ಅಂತ ಇದರ ಅಭಿಪ್ರಾಯ. ಏನೆಲ್ಲ ಕೊಟ್ಟನ ಪರಮಾತ್ಮ, ನಮಗೇನು ಕೊಟ್ಟನು ಅಂದ್ರೆ ನಿಮ್ಮ ನಿಮ್ಮ ಶರೀರದ ಬೆಲೆ ಏನು ಕಟ್ಟುತ್ತೀರಿ, ನಿಮ್ಮ ನಿಮ್ಮ ಶರೀರಕ್ಕೆ ಏನು ಬೆಲೆ ಕಟ್ಟವ್ರಿದ್ದೀರಿ ನೀವು? ಹಾಂ, ಇದರ ಬೆಲೆ ಗೊತ್ತಿಲ್ಲ ನಮಗೆ, ಹಾಳು ಮಾಡ್ಕೊಳ್ತಾ ಇದ್ದೇವೆ. ಏನು ಬೆಲೆ ಕಟ್ಟವ್ರಿದ್ದೀರಿ? ಮಾನವ ಜನ್ಮ ಬಹಳಷ್ಟು ದೊಡ್ಡದು, ಇದು ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರಿ ಅಂದ್ರಲ್ಲ, ಯಾವ ದೃಷ್ಟಿಯಿಂದ ಅಂದರು? ಇಲ್ಲೊಂದು ಸ್ವಲ್ಪ ಶಾಸ್ತ್ರ ಬಿಡಿಸೋನು ಎರಡು ಮಾತ, ನೀತಿ ಕ್ರಿಯಾಚಾರ್ಯ ಸ್ಥಳ ಆದರೂ ಚಿಂತಿಲ್ಲ. ನಾವೆಲ್ಲರೂ ಮೋಕ್ಷಾಪೇಕ್ಷಿಗಳು. ನಮಗೆ ಶಾಸ್ತ್ರ ಗೊತ್ತೈತೋ ಗೊತ್ತಿಲ್ಲೋ, ಮೋಕ್ಷ ಅನ್ನೋ ಶಬ್ದದ ಅರ್ಥ ಗೊತ್ತೈತೋ ಅಥವಾ ಇಲ್ಲೋ, ಆದರೂ ಕೂಡ ನಾವೆಲ್ಲರೂ ಮೋಕ್ಷವನ್ನೇ ಬಯಸುವವರು. ಅದು ಹೇಗೆ ಅಂತ ಕೇಳಿದರೆ, ಎಲ್ಲರಿಗೂ ಬೇಕಾಗಿರುವುದು ಸುಖ, ಅದಕ್ಕೆ ವಿರುದ್ಧವಾದದ್ದು ಯಾವುದು? ದುಃಖ. ದುಃಖ ಬ್ಯಾಡಾಗಿದೆ, ಸುಖ ಬೇಕಾಗಿದೆ. ಸುಖ, ಆ ಸುಖ ಎಲ್ಲಿದೆ?
ಎಲ್ಲವನ್ನೂ ಆರೈದು ನೋಡಲು ಇಲ್ಲವೆನಿಸಿದ ನೇಹ ನಿನ್ನಲ್ಲಿ ನೆನೆಸುವುದು. ಆದ್ದರಿಂದ ನೀನು ಸುಖ ಸ್ವರೂಪನು. ನೇಹ ಅಂದರೆ ಪ್ರೀತಿ. ಎಲ್ಲ ಪದಾರ್ಥಗಳಲ್ಲಿರುವ ಪ್ರೀತಿ ಇದೆಯಲ್ಲ, ಅದು ಯಥಾರ್ಥವಾದ ಪ್ರೀತಿ ಅಲ್ಲ. ಎಲ್ಲವನ್ನೂ ಆರೈದು ನೋಡಲು ಅಲ್ಲಿ ಪ್ರೀತಿ ಇಲ್ಲ ನಿಜವಾಗಿಯೂ. ಸ್ವಲ್ಪ ಯಾಜ್ಞವಲ್ಕ್ಯರು ಹೇಳ್ತಾರೆ ಸಂದರ್ಭ ಏನು ಹೇಳ್ತಾರೆ ಅಂದರೆ, ವಿದ್ವತ್ ಸನ್ಯಾಸವನ್ನು ಸ್ವೀಕಾರ ಮಾಡುವ ಸಂದರ್ಭ. ಅವರಿಗೆ ಇಬ್ಬರೂ ಧರ್ಮಪತ್ನಿಯರು, ಎರಡು ಭಾಗ ಮಾಡ್ತಾರೆ. ಅವರ ಆಸ್ತಿ ಭಾಳ ದೊಡ್ಡದಿತ್ತು, ಒಬ್ಬ ರಾಜನಲ್ಲಿ ಇರುವಷ್ಟು ಆಸ್ತಿ ಇತ್ತು. ಎರಡು ಭಾಗ ಮಾಡ್ತಾರೆ, ಕಾತ್ಯಾಯಿನಿ ಮತ್ತು ಮೈತ್ರಿ. ಕಾತ್ಯಾಯಿನಿ ಹಾಲು ಪಡಿತಾಳೆ, ಅರ್ಧ ತಗೋತಾಳೆ. ಮೈತ್ರೇಯಿ ಕೇಳ್ತಾಳೆ, ಇದೇನು ಕೊಡ್ತಾ ಇದೆಯಲ್ಲ, ಇದು ಸಾಕಷ್ಟು ಸಂಪದ್ಭರಿತವಾಗಿದೆ, ವಿತ್ತ ಪೂರ್ಣೇನ ಸ್ಯಾತ್, ಹಣದಿಂದ ತುಂಬಿ ಹೋಗಿದೆ, ಆದರೆ ಇದರಿಂದ ನಿತ್ಯ ಸುಖ ಸಿಗುತ್ತದೋ ಹೇಗೆ ಅಂತ ಕೇಳ್ತಾಳ ಮೈತ್ರೇಯಿ. ಅದಕ್ಕೆ ಯಾಜ್ಞವಲ್ಕ್ಯರು ಹೇಳಿದರು, ಇದರಿಂದ ನಿತ್ಯ ಸುಖ ಸಿಗೋದಿಲ್ಲ, ಒಬ್ಬ ಶ್ರೀಮಂತ ಜೀವನ ಮಾಡಿದಾಗ ನೀ ಜೀವನ ಮಾಡ್ಬೋದಷ್ಟೇ, ನಿತ್ಯ ಸುಖ ಅಂತೂ ನಿನಗೆ ಸಿಗೋದಿಲ್ಲ. ಹಂಗಾರೆ ನಿತ್ಯ ಸುಖ ಸಿಗೋದಿಲ್ಲ ಅಂದ್ರೆ ಇದನ್ನು ತಗೊಂಡು ನಾ ಏನು ಮಾಡಲಿ? ನನಗೆ ನಿತ್ಯ ಸುಖ ಸಿಗಬೇಕು, ಅದಕ್ಕಾಗಿ ನಿನ್ನನ್ನು ನಾನು ವರಿಸಿದ್ದೇನೆ. ನೀನು ಬ್ರಹ್ಮಜ್ಞಾನಿ, ನಿನ್ನನ್ನು ನಾನು ವರಿಸಬೇಕಾದರೆ ನೀನು ಪಡೆದುಕೊಂಡಿರುವಂಥದ್ದನ್ನು ನಾನು ಪಡೆಯುವುದಕ್ಕಾಗಿ ನಿನ್ನನ್ನು ವರಿಸಿದ್ದೇನೆ. ನೀನು ಏನನ್ನೂ ಪಡೆದುಕೊಂಡಿದ್ದೀಯೋ ಅಥವಾ ಏನನ್ನು ಪಡೆಯುವುದಕ್ಕೆ ಹೊರಟಿದ್ದೀಯೋ ಅದನ್ನು ನನಗೆ ಕೊಡು, ಈ ಆಸ್ತಿ ನನಗೆ ಬೇಕಿಲ್ಲ ಅಂದಳು ಮೈತ್ರೇಯಿ. ಅಂದರೆ ಧನ ಕನಕ ವಸ್ತು ವಾಹನಗಳಿಂದ ಸುಖ ಇಲ್ಲ, ಅದರಿಂದ ದುಃಖವೇ ಇದೆ. ಆದರೆ ನಾವು ದುಃಖವನ್ನೇ ಸುಖ ಎಂದು ಅಪ್ಪಿಕೊಂಡವರು, ಒಪ್ಪಿಕೊಂಡವರು. ಅದರ ದುಃಖವೇ ಇದೆ ಅದರಲ್ಲಿ. ಅನಿತ್ಯಂ ಅಸುಖಂ ಇಮಂ ಲೋಕಂ ಪ್ರಾಪ್ಯ ಭಜಸ್ವ ಮಾಂ, ಗೀತೆ. ಅನಿತ್ಯಂ ಅಸುಖಂ ಅಂತೂ ಧನ ಕನಕ ವಸ್ತು ವಾಹನಾದಿಗಳಿಂದ ನಿತ್ಯ ಸುಖ ಸಿಗೋದಿಲ್ಲ. ನಿತ್ಯ ಸುಖ ಅಂದರೆ ಕೆಡಲಾರದ ಸುಖ. ಅದು ಹೆಂಗಿದೆ ಅನ್ನೋದನ್ನು ನಿಜಗುಣರ ಭಾಷೆಯಲ್ಲಿ ಕೇಳ್ರಿ. ಸಾಕೆನಿಸದ ಸವೆಯದ ಬೇರೊಂದನೂ ಬೇಕೆನಿಸದ ಕಡೆಯೊಳು ತನ್ನ ಜೋಕೆಗುಂದದ ನಿರುಪಮ ಶಂಭುಲಿಂಗದೋಳ್ ಏಕಮೆನಿಪ ಸುಖಮೊಂದಲ್ಲದೆ ಅಂತ ಬರೀತಾರೆ. ಅಂದ್ರೆ ಆ ಪರಮಾತ್ಮನೇ ಸುಖದ ಸ್ವರೂಪ, ಇದು ನಿತ್ಯ ಸುಖ. ಅದು ಎಲ್ಲಿದೆ ಅಂತ ಕೇಳಿದರೆ ನಿನ್ನೊಳಗೆ ಇದೆ.
ಇಲ್ಲೊಂದಿಷ್ಟು ಶಾಸ್ತ್ರ ಬರ್ತದೆ, ತಪ್ಪು ತಿಳ್ಕೊಬ್ಯಾಡ್ರಿ. ಈ ಶಾಸ್ತ್ರ ಯಾಕೆ ಬರ್ತದೆ ಅನ್ನೋದು ಆಮೇಲೆ ಮುಂದಿನ ಮಾತುಗಳಲ್ಲಿ ಗೊತ್ತಾಗ್ತದೆ. ಅದು ಎಲ್ಲಿದೆ ಅಂದ್ರೆ ನಿನ್ನಲ್ಲಿಯೇ ಇದೆ. ಅದನ್ನು ಬರೆದ್ರು. ಎಲ್ಲವನ್ನೂ ಆರೈದು ನೋಡಲು ಇಲ್ಲವೆನಿಸಿದ ನೇಹವು ಎಲ್ಲಿ ನೆಲೆಸುವುದು ನಿನ್ನಲ್ಲಿ. ಅದನ್ನು ಯಾಜ್ಞವಲ್ಕ್ಯರು ಹೇಳ್ತಾರೆ. ಮೈತ್ರೇಯಿ ನವಾರೇ ಮೈತ್ರೇಯಿ ಜಾಯಾವ್ಯೈ ಕಾಮಾಯ ಜಾಯಾ ಪ್ರಿಯಾ ಭವತಿ, ಆತ್ಮನಸ್ತು ಕಾಮಾಯ ಜಾಯಾ ಪ್ರಿಯಾ ಭವತಿ. ನವಾರೇ ಮೈತ್ರೇಯಿ ಪತ್ಯುಃ ಕಾಮಾಯ ಪತಿಃ ಪ್ರಿಯೋ ಭವತಿ, ಆತ್ಮನಸ್ತು ಕಾಮಾಯ ಪತಿಃ ಪ್ರಿಯೋ ಭವತಿ. ನವಾರೇ ಮೈತ್ರೇಯಿ ಪುತ್ರಸ್ಯ ಕಾಮಾಯ ಪುತ್ರಃ ನ ಪ್ರಿಯಂ ಭವತಿ, ಆತ್ಮನಸ್ತು ಕಾಮಾಯ ಪುತ್ರಃ ಪ್ರಿಯಂ ಭವತಿ. ನವಾರೇ ಮೈತ್ರೇಯಿ ವಿತ್ತಸ್ಯ ಕಾಮಾಯ ವಿತ್ತಂ ಪ್ರಿಯಂ ನ ಭವತಿ, ಆತ್ಮನಸ್ತು ಕಾಮಾಯ ವಿತ್ತಂ ಪ್ರಿಯಂ ಭವತಿ ಅಂತ ಹೇಳ್ತಾ ಕೊನೆಗೆ ನವಾರೇ ಮೈತ್ರೇಯಿ ಸರ್ವಸ್ಯ ಕಾಮಾಯ ಸರ್ವಂ ಪ್ರಿಯಂ ಭವತಿ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ. ಅಂದ್ರೆ ನಿನ್ನ ಮೇಲಿನ ಪ್ರೀತಿಯಿಂದ ನೀನು ಇನ್ನುಳಿದ ಪದಾರ್ಥಗಳನ್ನು ಪ್ರೀತಿ ಮಾಡುತ್ತಿದ್ದೀಯಲ್ಲದೆ, ನಿನ್ನ ಮೇಲಿನ ಪ್ರೀತಿ ಇಲ್ಲದೆ ಹೋದರೆ ಇನ್ನುಳಿದ ಪದಾರ್ಥಗಳನ್ನು ನೀನು ಪ್ರೀತಿ ಮಾಡುತ್ತಿರಲಿಲ್ಲ. ಅಂದರೆ ಪ್ರತಿಯೊಬ್ಬ ಸ್ವಾರ್ಥಿಯಾಗಿದ್ದಾನೆ ಅಂತ ಇದರ ಅರ್ಥ. ತನ್ನ ಮೇಲಿನ ಪ್ರೀತಿಯಿಂದಲೇ ಇನ್ನೊಬ್ಬರನ್ನು ಪ್ರೀತಿಸುತ್ತಾನೆ. ಆಡು ಭಾಷೆಯಲ್ಲಿ ಎಡಮಾತು. ಗಂಡನ ಜೊತೆಗೆ ಅವನು ಹೋಗುವಾಗ, ಗಂಡನ ಜೊತೆಗೆ ಅಂದರೆ ಈ ಲೋಕ ಬಿಟ್ಟು ಹೋಗುವಾಗ ಯಾವ ಹೆಣ್ಣು ಮಗಳು ಹೋಗಿಲ್ಲ, ಯಾವ ಹೆಣ್ಣು ಮಗಳು ಹೋಗುವಾಗ ಗಂಡನೂ ಹೋಗಿಲ್ಲ. ಪ್ರಾಣನ ಕೊಡ್ತೇವೆ ಅಂತೀರಲ್ಲ, ಸುಳ್ಳು ಕರೆನೋ? ಸುಳ್ಳು, 100ಕ್ಕೆ 100 ಸುಳ್ಳು. ಮಮ ಪ್ರಾಣ ಮಮ ಪತಿ, ನನ್ನ ಪ್ರಾಣ ಇದ್ದಂಗೆ ನನ್ನ ಗಂಡ, ನನ್ನ ಪ್ರಾಣ ಇದ್ದಂಗೆ ನನ್ನ ಹೆಂಡತಿ ಅಂತ ಹೇಳಿದವ ಯಾವ ಹೆಂಡತಿ ಸಲುವಾಗಿ ಪ್ರಾಣ ಕೊಟ್ಟವಿಲ್ಲ, ಗಂಡನ ಸಲುವಾಗಿ ಯಾವ ತಾಯಿಯೂ ಪ್ರಾಣ ಕೊಟ್ಟವಳಿಲ್ಲ. ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ಹಾಗಾದರೆ ಆತ್ಮತತ್ವ ಎಲ್ಲಿದೆ? ಆತ್ಮನಸ್ತು ಕಾಮಾಯ, ನಿನ್ನ ಮೇಲಿನ ಪ್ರೀತಿಯಿಂದಲೇ ಎಲ್ಲವನ್ನು ಪ್ರೀತಿ ಮಾಡುತ್ತೆ ಅಂದರೂ ಕೂಡ ಸುಖ ಇರುವುದು ಆತ್ಮತತ್ವದಲ್ಲಿ ಅಂತ ತಿಳಿಸಾಕಿದ. ಆತ್ಮತತ್ವವೇ ಸುಖ ಸ್ವರೂಪ. ಆತ್ಮತತ್ವದಲ್ಲಿ ಸುಖ ಇದೆ ಅಂದರೆ ಅಪಚಾರ ಆಗ್ತದೆ. ಆತ್ಮತತ್ವವೇ ಸುಖ ಸ್ವರೂಪ, ಅದು ಚೈತನ್ಯ, ಅದು ನಮ್ಮ ನಿಮ್ಮೆಲ್ಲರ ಸ್ವರೂಪ. ಪರಮಾತ್ಮ ಈ ಜಗತ್ತನ್ನು ಸೃಷ್ಟಿ ಮಾಡಿ ತಾನೇ ಜೀವರೂಪದಿಂದ ಇಲ್ಲಿ ಪ್ರವೇಶ ಮಾಡಿದ್ದಾನೆ. ಅದಕ್ಕೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಲೋಹಗಳಿಂದ ಮಾಡಿದ ದೇವರು ದೇವರಲ್ಲ. ಅದು ಬೆಳ್ಳಿ ಬಂಗಾರ ಏನಾರ ಇರಲಿ. ಅಷ್ಟ ಷಷ್ಠಿ ಪುಣ್ಯ ತೀರ್ಥಗಳಲ್ಲಿ ಇರುವ ದೇವರೂ ದೇವರಲ್ಲ. ಮತ್ತೆ ಯಾರು ದೇವರು? ತನ್ನ ತಾನರಿದಡೆ ತಾನೇ ದೇವ ನೋಡ, ಅಪ್ರಮಾಣ ಕೂಡಲ ಸಂಗಮ ದೇವ. ಮಣ್ಣು ಬಿಟ್ಟು ಮಡಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ನಮ್ಮ ನಿಮ್ಮೆಲ್ಲರ ಸ್ವರೂಪ ಈ ಶರೀರ ಅಲ್ಲ, ಚೇತನ, ಚೈತನ್ಯ. ಆ ಚೈತನ್ಯವೇ ದೇವರು. ದೇವರಂದ್ರೆ ಬೇರೆ ಯಾರೂ ಅಲ್ಲ, ಚೈತನ್ಯವೇ ದೇವರು. ಅದನ್ನು ತಿಳಿದುಕೊಳ್ಳುವುದಕ್ಕಾಗಿಯೇ ನಾವು ನೀವೆಲ್ಲರೂ ಮಾನವರಾಗಿ ಹುಟ್ಟಿ ಬಂದಿದ್ದೇವೆ. ಯಾಕ ಸುಖ ಬೇಕಾಗಿತ್ತಿಲ್ಲೋ ನಿಮಗೆ? ನಾ ಮೊದಲು ಕೇಳಿದ್ದೀನಲ್ಲ, ಸುಖನ ಬೇಕಾಗೈತೆ ನಿಮಗೆ. ಆದ್ರೆ ಸುಖ ಇರೋದು ಒಂದು ಕಡೆ, ಹುಡುಕೋದು ಇನ್ನೊಂದು ಕಡೆ. ಆ ಕತೆ ನೆನಪು ಸುಮ್ಮನೆ ಒಂದು ಚುಟುಕ. ಅಜ್ಜಿ ಕೌದಿ ಹೊಲಿತಿತ್ತು, ಒಳಗೆ ಕುಂತ್ಕೊಂಡು ಸೂಜಿ ಕಳೀತು. ಯಾವಾಗೋ ಶಾಸ್ತ್ರ ಕೇಳಕ್ಕೆ.